ಅದಕ್ರಿ ಗೌಡ್ರ, ಜ್ಞಾನಿಗಳು ಒಂದು ಮಾತ ಹಿಂಗ ಹೇಳ್ತಾರ.
ಏನ್ ಹೇಳ್ತಾರಿಪ್ಪ ಜ್ಞಾನಿಗಳ ಮಾತ?
ಎಲ್ಲ ಹೂಗಳಲ್ಲಿ ಮಕರಂದಗಳು ಇರುವುದಿಲ್ಲ,
ಇರುವುದಿಲ್ಲ.
ಎಲ್ಲ ಹೂಗಳಲ್ಲಿ ಮಕರಂದಗಳು ಇರುವುದಿಲ್ಲ, ಎಲ್ಲ ಹಣ್ಣುಗಳಲ್ಲಿ ರುಚಿಗಳು ಇರುವುದಿಲ್ಲ,
ಹೌದು ಹೌದು. ಇರುವುದಿಲ್ಲ.
ಎಲ್ಲ ಪುಸ್ತಕಗಳಲ್ಲಿ ನೀತಿ ಪಾಠಗಳು ಇರುವುದಿಲ್ಲ,
ಇರುವುದಿಲ್ಲ.
ಎಲ್ಲ ಹಿರಿಯರಲ್ಲಿ ಮೌಲ್ಯಗಳು ಇರುವುದಿಲ್ಲ, ಎಲ್ಲ ಕಿರಿಯರಲ್ಲಿ ಬರೇ ಕೆಟ್ಟದ್ದೇ ಇರುವುದಿಲ್ಲ, ಅವರಲ್ಲಿ ಕೂಡ ಒಳ್ಳೆ ಗುಣಗಳು ಇರ್ತಾವನಂತಕ್ಕಂಥ ಮಾತ ಜ್ಞಾನಿಗಳು ಹೇಳ್ತಾರ.
ಮೌಲ್ಯಗಳು ಇರುವುದಿಲ್ಲ. ಹೌದು ಹೌದು. ಯಾರು ಹೇಳ್ಯಾರಿಪ್ಪ? ಹೌದು ಹೌದು.
ಇನ್ನ ಎಲ್ಲ ಲಕ್ಷ್ಮಿ ಕಡೆ ಬಂದ ಭಕ್ತರುಗಳೆಲ್ಲ ಆ ಲಕ್ಷ್ಮಿಯನ್ನ ಕಾಣಲಕ್ಕ ಆಗಂಗಿಲ್ಲ ಅನ್ನತಕ್ಕಂಥ ಮಾತ ಜ್ಞಾನಿಗಳು ಹೇಳ್ತಾರ.
ಹೌದು ಹೌದು ಹೌದು. ಹೌದು ಹೇಳ್ಯಾರಲ್ರಿಪ್ಪ.
ಅದಕ್ಕ ಇನ್ನೊಂದು ಮಾತು ಹೇಳ್ತಾಳ ಅಕ್ಕ ಮಾದೇವಿ.
ಏನ್ ಹೇಳ್ತಾರಿಪ್ಪ?
ಸುತ್ತಿ ಸುತ್ತಿ ಬಂದಡೆ ಇಲ್ಲ,
ಬಂದಡೆ ಇಲ್ಲ,
ಸುತ್ತಿ ಸುತ್ತಿ ಬಂದಡೆ ಇಲ್ಲ, ಲಕ್ಷ್ಯ ಗಂಗೆಯ ಮಿನದಡೆ ಇಲ್ಲ,
ಮಿನಿದಡೆ ಇಲ್ಲ.
ಮೆಟ್ಟು ಮೇರುಗಿರಿ ಪರ್ವತ ಇವನ್ ಏರಿ ಕೂಗಿದಡೆ ಇಲ್ಲ,
ಹೌದು ಹೌದು.
ನಿತ್ಯದಲ್ಲಿ ತನವು ಸತ್ತನವು ಸುಟ್ಟುಕೊಂಡಡಿಲ್ಲ, ಅಂದಂದಿಗೆ ಅತ್ತಲಿತ್ತ ಹರಿಯುವ ಮನವು
ಇಲ್ಲ ಇಲ್ಲ. ಹೌದು ಹೌದು.
ನಿತ್ಯದಲ್ಲಿ ತನ್ನ ಮನಸ್ಸನ್ನ ನಿಲ್ಲಿಸಬಲ್ಲಡೆ ಬೆಚ್ಚು ಬೆಳಗು ಗೋಯೇಶ್ವರ ಲಿಂಗವತ್ ಅಲ್ಲಮ್ಮ ಪ್ರಭುಗಳು ಹೇಳ್ತಾರ.
ಹೌದು ಹೌದು.
ಅಂದ್ರ
ಏನಾಯ್ತ್ರಿಪ್ಪ?
ಸಾವಿರ ಸಮುದ್ರ ಜಳಕ ಮಾಡಿದ್ರೆ ನಮ್ಮ ಕರಬಂಗ್ ಹೋಗಂಗಿಲ್ಲ.
ಹೋಗಂಗಿಲ್ಲ.
ಒಂದ ಬೆಟ್ಟದ ಗುಡ್ಡದ ಒಳಗೆ ಏರಿ ಅಲ್ಲಿ ಕೂಗಿದ್ರ ಅಲ್ಲಿ ಪರಮಾತ್ಮ ಬರಂಗಿಲ್ಲ.
ಹಾ ಹಾ. ಹೌದು
ಇನ್ನ ನಾವು ದಿನನಿತ್ಯ ಉಪವಾಸ,
ಹೌದು.
ಒಂದತ್ತ ಒಪ್ಪತ್ತ ಉಪವಾಸ ಇದ್ರ ಅಲ್ಲಿ ಶಿವನಿಗೆ ಕಾಣಕ್ಕ ಬರಂಗಿಲ್ಲ.
ಹೌದು
ಅಂದಂದಿಗೆ ಅಂದಂದಿಗೆ ಅತ್ತಲಿತ್ತ ನಮ್ಮ ನಿಮ್ಮ ಮನಸ್ಸುಗಳನ್ನ ಹರಿಯುವ ಮನಸ್ಸಿಗೆ ಯಾವ ಹಿಡ್ದ ಹತೋಟಿಗೆ ತಂದು ನಿಲ್ಲಿಸ್ತಾನ, ಆ ನಿಲ್ಲಿಸಿ ಆ ಭಗವಂತನ ಒಂದು ಜ್ಞಾನದ ಕಣ್ಣಿಲೆ ಯಾವ ನೋಡ್ತಾನಲ್ಲ ಅವಾಗ ಪರಮಾತ್ಮ ಕಾಣ್ಲಕ್ಕ ಸಮರ್ಥ ಅದನ ಅಂತ ಭಕ್ತಗತ್ತೇಳಿ ಅಲ್ಲಮ್ಮ ಪ್ರಭುಗಳು ಹೇಳ್ತಾರ್ರಿ ಗೌಡ್ರ.
ಹೌದು. ಹೌದು ಹೌದು. ಹೌದು. ಹೇಳ್ತಾ ಅಲ್ಲಮ ಪ್ರಭುಗಳ್ರಿಪ್ಪ. ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತು ಹೇಳದ ಅಕ್ಕ ಕಾಳವೇ, ಕೃತ್ಯ ಕಾಯಕ ನಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧ ಇಲ್ಲದುದು ಕಾಯಕವಲ್ಲ, ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ, ನಿರಾಸೆ ಎಂಬುದು ನಿತ್ಯ ಮುಕ್ತಿ ಅಂತ ಹೇಳ್ತಾರ.
ಏನ್ ಹೇಳಿದ್ರಿಪ್ಪ? ಭಕ್ತರಲ್ಲ, ಕಾಯಕವಲ್ಲ. ಹೌದು. ನಿತ್ಯ ಮುಕ್ತಿ. ಹೌದು ಹೌದು.
ಅಂದ್ರ
ಹೇಳ್ರಿಪ್ಪ.
ಕೃತ್ಯ ಕಾಯಕ ಅಂದ್ರೆ ದಿನನಿತ್ಯ, ಕ್ಷಣ ಕ್ಷಣ ಕಾಯಕ ಮಾಡಿದ್ರೆ ಅದ್ರೊಳಗೆ ಸತ್ಯ ಇರಬೇಕು, ಶುದ್ಧವಿರಬೇಕು.
ದಿನನಿತ್ಯ ಕಾಯಕ, ಹೌದು. ಹೌದು ಹೌದು.
ಅದು ಬಹಳ ಕಾಯಕ ನಿಷ್ಠೆ ಇರಬೇಕು.
ಹೌದು.
ಅದಕ್ಕೆ ಕಾಯಕ ಅಂತ ಹೇಳ್ತಾರ.
ಹೌದು.
ಆ ಕಾಯಕದೊಳಗ ಆಸೆ ಎಂಬುದು ಭವದ ಬೀಜ.
ಏನಾಗ್ಬೇಕ್ರಿಪ್ಪ? ಹೌದು ಹೌದು.
ನಾವೇನು ಪ್ರಪಂಚ ಮಾಡ್ತೇವಲ್ಲ, ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಹೊಲ ನಂದು, ಮನಿ ನಂದು, ಈ ದೇಶದ ಕುರ್ಚಿ ನಂದು, ರಾಜ್ಯದ ಕುರ್ಚಿ ನಂದು, ಈ ಗ್ರಾಮ ಪಂಚಾಯತಿ ಒಳಗವಾಡಿ ಒಳಗ ಗ್ರಾಮದೊಳಗ ಮೆಂಬರ್ ನಂದು ಕುರ್ಚಿ.
ಹಾ ಹಾ. ಹೌದು. ಹೌದು ಹೌದು. ಹೌದು. ಹೌದು.
ಯಾವ ಆಸೆ ಪಡ್ತಾನಲ್ಲ ಅದು ಭವದ ಬೀಜ.
ಹೌದು ಹೌದು.
ಅದು ಇಲ್ಲೇ ಕಾಣ್ತದ, ಇಲ್ಲೇ ಮರಿ ಆಗ್ತದ ವಿನ ಅದು ಭಗವಂತ ನಮ್ಮ ಬೆನ್ ಹತ್ತಿ ಬರಂಗಿಲ್ಲ ಜನ್ಮ ಜನ್ಮಲ್ಲ ಅಂತಕ್ಕಂಥ ಮಾತ ಒಂದು ಮುಗ್ಧ ಹೆಣ್ಣು ಮಗಳು, ಕಲಿಲಾರದ ಹೆಣ್ಣು ಮಗಳು ಕಳ್ಳವೇ ಹೇಳ್ತಾಳ.
ಹೌದು. ಹೇಳ್ತಾರ್ರಿಪ್ಪ. ಹೌದು ಹೌದು. ಹೌದು ಹೌದು.
ಅದಕ್ಕ ಬಾಳೇನು ಮಾತಾಡಬೇಡ್ದ ಅಂತ ಹೇಳಿ ದೈವಕ್ಕೆ ವಜ್ಜಾಗ್ಬಿಡತ್ತ ನಮ್ಮ ಸರ್ ಹೇಳ್ಯಾರ.
ಹೌದು ಹೌದ್ರಿಪ್ಪ. ಹೇಳ್ಯಾರ.
ಊರಿನ ಹನುಮಂತ ಸರ್ ಹೇಳ್ಯಾರ.
ಹೇಳ್ಯಾರಲ್ರಿಪ್ಪ.
ಅದಕ್ಕ ನೇರವಾಗಿ ವಿಷಯಕ್ಕೆ ಬರುನತ್ತ.
ಹೌದು. ಹೇಳ್ರಿಪ್ಪ.
ವಿಷಯ ನಮ್ಮ ಹಿಡ್ಕಲ ಸರ್ ಇಟ್ಟಿದ ವಿಷಯ ನಾವು ಹಿಡ್ದ.
ಹೌದು.